ಹತ್ತೊಂಬತ್ತನೇ ತಾರೀಕು ಮಾನ್ಯ ವಿರೋಧ ಪಕ್ಷದ ನಾಯಕರಾದಂಥ ಛಲವಾದಿ ನಾರಾಯಣಸ್ವಾಮಿಯವರ ವಿರುದ್ಧ ಸಿದ್ದಣ್ಣ ಅನ್ನೋರು ಮತ್ತೆ ಶಿವರಾಜ್ ಮುಟ್ಟಣ್ಣನವರು ಇವರಿಬ್ಬರು ಸೇರಿ ಕಂಪ್ಲೇಂಟ್ ಮಾಡಿದ್ದಾರೆ. ಕಂಪ್ಲೇಂಟ್ ಏನಪ್ಪಾ ಅಂತ ಹೇಳಿದ್ರೆ, ಸಮಾ ಕುರುಬ ಸಮಾಜನ ಎಸ್ ಟಿ ಸಮಾಜಕ್ಕೆ ಸೇರಿಸ್ತಾರೆ, ಅದರ ವಿರುದ್ಧವಾಗಿ ಛಲವಾದಿ ನಾರಾಯಣಸ್ವಾಮಿ ಅವರು ಮಾತಾಡಿದ್ದಾರೆ ಅನ್ನುವಂಥದ್ದನ್ನ ಅವರು ಉಲ್ಲೇಖ ಮಾಡಿದ್ದಾರೆ. ನಾವು ಅದ್ರ ಬಗ್ಗೆ ನಾನು ಹೆಚ್ಚಾಗಿ ಮಾತಾಡಕ್ ಹೋಗೋದಿಲ್ಲ. ಆದ್ರೆ ಛಲವಾದಿ ನಾರಾಯಣಸ್ವಾಮಿ ಅವ್ರನ್ನ ಶಿವರಾಜ್ ಮುತ್ತಣ್ಣನವರು ಜೀವ ಬೆದರಿಕೆ ಹಾಕಿದ್ದಾರೆ. ನಿಮ್ಮನ್ನ ಜೀವಂತವಾಗಿ ಸುಟ್ಟಾಕ್ತೀವಿ ಅಂತೇಳಿ ಹೇಳಿದ್ದಾರೆ, ಪೋಸ್ಟ್ ಮಾಡಿದ್ದಾರೆ ಫೇಸ್ಬುಕ್ ಅಲ್ಲಿ. ಅದು ಒಂದು. ಅದ್ರ ಜೊತೆಗೆ ಸಿದ್ದಣ್ಣ ಅನ್ನೋರು ಇದೇ ಕಾಂಪೌಂಡ್ ಒಳಗಡೆ ಪೊಲೀಸ್ ಕಮಿಷನರ್ ಕಚೇರಿ ಮುಂಭಾಗದಲ್ಲಿ ಮಾಧ್ಯಮದ ಮೂಲಕ ಈ ರೀತಿ ಏನಾದರೂ ಮುಂದುವರೆದ್ರೆ ರಾಜ್ಯದಲ್ಲಿ ಸಾವಿರಾರು ಸರ್ಕಾರಿ ಕಚೇರಿಗಳನ್ನ ಸುಟ್ಟಾಕ್ತೇವೆ ಮತ್ತೆ ಸಾವಿರಾರು ಸರ್ಕಾರಿ ವಾಹನಗಳನ್ನ ಬೆಂಕಿ ಹಚ್ತೇವೆ ಅಂತ ಮಾತನ್ನ ಸಿದ್ದಣ್ಣವರು ಮಾಧ್ಯಮದ ಮೂಲಕ ಹೇಳಿದ್ದಾರೆ. ನಿರಾಧಾರವಾದಂತ ಆರೋಪ ಮಾಡಿ ಛಲವಾದಿ ನಾರಾಯಣಸ್ವಾಮಿಯವರ ವಿರುದ್ಧ ದೂರ ಕೊಟ್ಟ ತಕ್ಷಣ ಅವರ ಬಗ್ಗೆ ಎಫ್ ಐ ಆರ್ ಮಾಡ್ಬೇಕಂದ್ರೆ ಅವ್ರ ವಿರುದ್ಧ ಸ್ಪೀಕರ್ ಹತ್ರ ಪರ್ಮಿಷನ್ ತಗೋಬೇಕು. ಸ್ಪೀಕರ್ ಪರ್ಮಿಷನ್ ಇಲ್ಲದೆ ಎಫ್ ಐ ಆರ್ ಮಾಡಿದ್ದಾರೆ. ಆಕೆ ಆತ ಹೇಳ್ತಾನೆ, ನನಗೆ ತಕ್ಷಣನೇ ಎಫ್ ಐ ಆರ್ ಮಾಡ್ಕೊಡ್ಬೇಕು ಅಂತ ಹೇಳ್ತಾರೆ. ಆಯ್ತು, ಈಗಲೇ ಮಾಡಿಸ್ತೀವಿ ಅಂತೇಳಿ ಮಾಡಿದ್ದಾರೆ. ಆದ್ರೆ ಇದರ ಅರ್ಥ ಸರ್ಕಾರದ ವಿರೋಧ ಪಕ್ಷದ ಒಬ್ಬ ನಾಯಕನ ವಿರುದ್ಧ ತಕ್ಷಣ ಎಫ್ ಐ ಆರ್ ಆಗುತ್ತೆ ಅಂತ ಹೇಳಿದ್ರೆ ಅವ್ರೇನು ಅಂತ ಮಾಡಬಾರ್ದು ಅಪರಾಧ ಏನ್ ಮಾಡ್ಬಿಟ್ಟಿದ್ದಾರೆ? ತಕ್ಷಣ ಎಫ್ ಐ ಆರ್ ಮಾಡಿ ಬಂಧಿಸುವಂತ ಅಂತ ನಾನ್ ಬೇಲಬಲ್ ಸೆಕ್ಷನ್ ಹಾಕಿ ಅವ್ರನ್ನ ಬಂಧಿಸುವಂತ ಆ ತಪ್ಪೇನ್ ಮಾಡಿದ್ದಾರೆ ಏನು ಛಲವಾದಿ ನಾರಾಯಣಸ್ವಾಮಿ ಅವರು? ದೂರು ಕೊಟ್ಟಿದ್ದಾರೆ. ದೂರು ಕೊಟ್ಟ ಮೇಲೆ ಅವ್ರಿಗೊಂದು ನೋಟಿಸ್ ಕೊಡ್ಬೇಕಾಗಿತ್ತು. ನೋಟಿಸ್ ಕೊಟ್ಟು ಕರೆದು ಎಂಕ್ವೈರಿ ಮಾಡಿ ಅದರ ಸತ್ಯಾಸತ್ಯತೆಗಳನ್ನ ಪರಿಶೀಲನೆ ಮಾಡಿ ಆನಂತರ ದೂರು ತಗೊಳ್ಳಿ. ನಾವು ದೂರು ತಗೊಳ್ಬಾರ್ದಂತ ಏನಿಲ್ಲ, ಸ್ಪೀಕರ್ ಪರ್ಮಿಷನು ಇಲ್ಲ. ಆದ್ರೂ ಕೂಡ ಎಫ್ ಐ ಆರ್ ಮಾಡಿದ ತಕ್ಷಣ ಕಾನೂನು ಚೌಕಟ್ಟಲ್ಲಿ ಅಷ್ಟು ಎತ್ತರದ ಸ್ಥಾನದಲ್ಲಿ ಇದ್ರೂ ಕೂಡ ಕೋರ್ಟ್ಗೆ ಹೋಗಿ ಬೇಲ್ ತಗೊಂಡಿದ್ದಾರೆ. ಬೇಲ್ ತಗೊಂಡಾದ್ಮೇಲೆ ಇವರು ದೂರು ಕೊಟ್ಟಂತವ್ರು ದೂರು ಕೊಟ್ಟಾದ್ಮೇಲೆ ಕಮಿಷನರ್ ಕಚೇರಿ ಮುಂದೆ ಮಾತಾಡ್ತಾನೆ, ನಾನು ಸಾವಿರಾರು ಕಚೇರಿಗಳನ್ನ ಬೆಂಕಿ ಹಚ್ಚಿ ಸುಡ್ತೀವಿ, ನೂರಾರು ಸಾವಿರಾರು ವಾಹನಗಳನ್ನ ಬೆಂಕಿ ಹಚ್ಚಿ ಸುಡ್ತೀವಿ ಅಂತ ಹೇಳಿದ್ರೆ ಮತ್ತೆ ಯಾಕೆ ಸುಮೋಟೋ ತಗೋಬಾರ್ದು? ಈ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಏನಾಗಿದೆ? ವಿರೋಧ ಪಕ್ಷ ನಾಯಕರ ಮೇಲೆ ಈ ರೀತಿ ಆಗುತ್ತೆ ಅಂದ್ರೆ ಹಂಗಾದ್ರೆ ರಾಜ್ಯದ ಏಳು ಕೋಟಿ ಜನರ ಪರವಾಗಿ ತಪ್ಪುಗಳು ಮಾಡಿದಾಗ, ಅನ್ಯಾಯ ಆದಾಗ, ಸರ್ಕಾರ ಎಚ್ಚ ಎಚ್ಚೆತ್ಕೊಳ್ಳದೆ ಸರ್ ಜನರ ಪರವಾಗಿ ಕೆಲಸ ಮಾಡದೇ ಇದ್ದಂತ ಸಂದರ್ಭದಲ್ಲಿ ವಿರೋಧ ಪಕ್ಷದ ನಾಯಕರು ಮಾತಾಡಬಾರ್ದಂತಿಲ್ಲ. ಇದೇನು ಸರ್ಕಾರ ಹೆಜ್ಜೆ ತಪ್ಪಿದ ಸಂದರ್ಭದಲ್ಲಿ ಅವ್ರನ್ನ ಎಚ್ಚರಿಸಿ ಒಳ್ಳೆ ಸರಿದಾರಿಯಲ್ಲಿ ಕೆಲಸ ಮಾಡಬೇಕು, ಸರ್ಕಾರ ನಡೆಸಬೇಕು ಅಂತೇಳಿ ಎಚ್ಚರಿಸುವಂತ ಹಕ್ಕು ವಿರೋಧ ಪಕ್ಷದ ನಾಯಕರಿಗಿದೆ. ಆ ಹಿನ್ನೆಲೆಯಲ್ಲಿ ಆ ಮಾತುಗಳು ಆಡಿರ್ಬೋದು. ಆದ್ರೆ ಅವ್ರಿಗೆ ನೀವು ಎಫ್ ಐ ಆರ್ ಮಾಡಿ ಬಂಧಿಸ್ಬೇಕು, ಇಲ್ಲ ಅಂತ ಹೇಳಿದ್ರೆ ನೂರಾರು ವಾಹನಗಳನ್ನ ಸಾವಿರ ಸಾವಿರಾರು ಕಚೇರಿಗಳನ್ನ ನಾವು ಸುಟ್ಟಾಕ್ತೀವಿ ಅಂತ ಹೇಳಿದ್ರೆ ಸುಮೋಟ್ ತಕೊಂಡು ನೀವು ಕೂಡ ಅವ್ರ ವಿರುದ್ಧ ಎಫ್ ಐ ಆರ್ ಮಾಡ್ಬೇಕಾಗಿತ್ತಲ್ಲ. ಫೇಸ್ಬುಕ್ ಅಲ್ಲಿ ಪೋಸ್ಟ್ ಮಾಡಿದ್ದಾರೆ ವ್ಯಕ್ತಿ, ನಿಮ್ಮನ್ನ ಜೀವಂತವಾಗಿ ಸುಡ್ತೀವಿ ಅಂತೇಳಿ. ಹಂಗಾದ್ರೆ ನೀವು ಸುಟ್ಟ ಮೇಲೆ ಕೇಸ್ ತಗೊಳ್ತೀರೇನು? ಹಂಗಾದ್ರೆ ಈ ರಾಜ್ಯದಲ್ಲಿ ಶೋಷಿತರಿಗೆ, ದಮನಿತರಿಗೆ, ದೀನ ದಲಿತರಿಗೆ ಅವ್ರ ಪರವಾಗಿ ನಿಲ್ಲುವಂಥವ್ರು ಯಾರು ಈ ರಾಜ್ಯದಲ್ಲಿ?
ಯಾರ ಮೇಲೆ ಪ್ರಮಾಣ ಮಾಡಿ ಭರವಸೆಗಳಿಂದ ಮತವನ್ನು ತಕೊಂಡು ಈ ಸರ್ಕಾರ ನಡೆಸ್ತಾ ಇದೆಯೋ ಅವರ ಸಮಾಧಿ ಮೇಲೆ ಸರ್ಕಾರ ನಡೆಸ್ತಾ ಇದೆ. ಇವತ್ತು ಎಲ್ಲೂ ಕೂಡ ಶೋಷಿತ ಸಮಾಜ ನೆಮ್ಮದಿಯಾಗಿ ರಾಜ್ಯದಲ್ಲಿ ಬದುಕುವಂತ ವಾತಾವರಣ ಇಲ್ಲ, ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಅದಕ್ಕಾಗಿ ನಾವೆಲ್ಲರೂ ಬಂದಿದ್ದೇವೆ. ನಮ್ಮ ಕಾನೂನಿನ ಪರಿಣಿತರಾದಂಥ ನ್ಯಾಯವಾ ನ್ಯಾಯವಾದಿಗಳು, ನಮ್ಮ ವಕ್ತಾರರಾದಂಥ ಪಟಾಪಟ್ ಶ್ರೀನಿವಾಸ್ ಅವರು, ನಮ್ಮ ಡಿ ಎಚ್ ಎ ಸಂಘಟನೆ ಎಲ್ಲ ಪದಾಧಿಕಾರಿಗಳು ಮಾನ್ಯ ಕಮಿಷನರ್ ಮುಂದೆ ನಮ್ಮ ದೂರನ್ನು ಕೊಟ್ಟು, ಈ ದೂರಿಗೆ ನಾವು ದೂರು ಕೊಟ್ಟಿದ್ದೀವಿ, ದೂರಿಗೆ ಯಾಕೆ ಕೊಟ್ಟಿದ್ದೀವಿ ಅನ್ನೋದಕ್ಕೆ ಅವ್ರಿಗೆ ಆಧಾರ ಸಹಿತ ನಾವು ಅವ್ರಿಗೆ ದಾಖಲೆಗಳನ್ನು ಕೊಟ್ಟಿದ್ದೀವಿ. ನಾವು ಅವ್ರಿಗೆ ಯಾವ ರೀತಿ ದೂರು ದಾಖಲೆಗಳು ಕೂಡ ದೂರು ದೂರು ಕೊಟ್ಟಂತ ಸಂದರ್ಭದಲ್ಲಿ ಆಧಾರ ಇಲ್ಲದೆ ನೀವು ಎಫ್ I R ಮಾಡಿದ್ದೀರೋ, ನಾವು ದಾಖಲೆಗಳು ಕೊಟ್ಟಿದ್ದೀವಿ, ಎಫ್ I R ಮಾಡಿ ಅಂತ ಕೇಳಿದ್ದೀವಿ. ನಮ್ಗೆ ಎಫ್ I R ಮಾಡಿಸ್ತೀವಿ ಅಂತೇಳಿ ಆಯುಕ್ತರು ಹೇಳಿದ್ದಾರೆ. ಅವರ ನಂಬಿಕೆ ಮೇಲೆ ನಾವು ಬಂದಿದ್ದೇವೆ. ಮುಂದೆ ಏನ್ ಮಾಡ್ತಾರೆ ಅಂತ ಕಾದ್ ನೋಡ್ತೀವಿ. ಆ ನಂತರ ನಮ್ಮ ತೀರ್ಮಾನಗಳನ್ನು ನಿಮ್ಮ ಮುಂದೆ ತಿಳಿಸ್ತೀವಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಿಮ್ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.